Hi friends, welcome to Veg Kitchen. ನೋಡಿ, ಈ ಹೋಳಿಗೆ ನೋಡ್ತಾ ಇದ್ದರೆ ಬಿಸಿ ಬಿಸಿ ಹೋಳಿಗೆಗೆ ತುಪ್ಪ ಹಾಕಿ ತಿನ್ನಬೇಕಂತ ಅನ್ನಿಸ್ತಾ ಇದೆಯಲ್ವಾ? ಇದು ಯಾವುದರದ್ದು ಹೋಳಿಗೆ ಅಂತ ಹೇಳಿ ನೋಡೋಣ. ನೋಡಿ, ಇದು ಗೆಣಸಿನ ಹೋಳಿಗೆ. ಇದು ಸ್ವೀಟ್ ಗೆಣಸಿಕಾಯಿ ಇರುತ್ತಲ್ವ, ಗೆಣಸಿಕಾಯಿಯನ್ನು ತೊಗೊಂಡು ಬಂದು ಈ ಥರ ಹುಗಿದ ಮೇಲೆ ಬೇಯಿಸ್ಕೊಳ್ಬೇಕು. ಫಸ್ಟಿಗೆ ಬೇಯಿಸ್ಕೊಂಡು ಒಂದು ಅರ್ಧ ಗಂಟೆ ಬೇಯಿಸಬೇಕು, ಕರೆಕ್ಟಾಗಿ ಬೆಂದಿರುತ್ತೆ. ಈಗ ನೋಡಿ, ಒಂದು ಅರ್ಧ ಗಂಟೆ ಕುದಿಲಿಕ್ಕಿಟ್ಟಿದ್ದೆ. ಕೆಳಗಡೆ ನೀರು ಹಾಕಿ ಈ ಥರ ಹೋಲಿರುವಂಥ ಪ್ಲೇಟ್ ಇಟ್ಟು ಕುದಿಸ್ಕೊಳ್ಬೇಕು. ನೋಡಿ, ತುಂಬಾ ಚೆನ್ನಾಗಿ ಕುದ್ದಿದ್ದಾವೆ. ಇದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಳ್ಬೇಕು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಇದ್ರ ಹೋಳಿಗೆ ಎಲ್ಲ ಸ್ಮೂತಾಗಿ ತುಂಬಾ ಚೆನ್ನಾಗಿರುತ್ತೆ. ಈಗ ಈ ಥರ ಎಲ್ಲ ಸಿಪ್ಪೆಯನ್ನು ತೆಗೆದಾದ್ಮೇಲೆ ಈ ಹೆರೆಯೋ ಮನೆಯಲ್ಲಿ ಅಥವಾ ತುರಿಯೋ ಮನೆಯಲ್ಲಿ ಈ ಥರ ತುರ್ಕೊಳ್ಬೇಕು. ನೀಟಾಗಿ ಒಂಚೂರು ಗಂಟಿಲ್ಲದಾಗೆ ತುರಿದಿಟ್ಕೊಳ್ಬೇಕು. ಅದು ತುರಿದಾದ್ಮೇಲೆ ಎಷ್ಟಾಗಿದೆ ಅಂತ ನಾವು ಅಳತೆ ಮಾಡಲಿಕ್ಕೋಸ್ಕರ ಒಂದು ಬೌಲಲ್ಲಿ ಹಾಕಿದ್ದೆ. ಒಂದು ಬೌಲು ಅದರದ್ದು ಗೆಣಸಿದ್ದು ತುರಿ ಆಗಿತ್ತಲ್ವ, ಅದಕ್ಕೆ ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಯಾಕಂದರೆ ಅದು ಆಲ್ರೆಡಿ ಸ್ವೀಟ್ ಇರುತ್ತೆ ಗೆಣಸು, ಹಾಗಾಗಿ ಸ್ವಲ್ಪ ಬೆಲ್ಲ ಕಡಿಮೆನೇ ತೊಗೊಳ್ಬೇಕು. ಒಂಚೂರು ಇಲ್ಲ ಸ್ವೀಟ್ ಜಾಸ್ತಿ ಬೇಕಂದರೆ ತೊಗೊಳ್ಬೋದು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಈ ಥರ ಬೆಲ್ಲ ಕರಗುವವರೆಗೆ ಕುದಿಸ್ಕೊಳ್ಬೇಕು. ಆಣ ಗೀಣ ಎಲ್ಲ ಬರಲಿಕ್ಕಿಲ್ಲ, ಬೆಲ್ಲ ಕರಗುವವರೆಗೂ ಒಂದು ಸ್ವಲ್ಪ ಕುದಿಸ್ಕೊಳ್ಬೇಕಷ್ಟೆ. ಬೆಲ್ಲ ಎಲ್ಲ ಕರಗಿದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿಬಿಟ್ಟು, ಇದು ಬಿಸಿ ಇರುವಾಗಲೇ ಗ್ಯಾಸ್ ಸ್ಟೋವ್ ಮೇಲೆ ಇಟ್ಟು ಹಾಕಬೇಕಂತೇನಿಲ್ಲ. ಅದು ಬೆಲ್ಲ ಕರಗಿದಾದಮೇಲೆ ಅದನ್ನು ಪಾತ್ರೆ ಕೆಳಗಿಟ್ಬಿಟ್ಟು ಈ ಥರ ಅದಕ್ಕೆ ಗೆಣಸಿಕಾಯಿ ತುರಿಯನ್ನು ಹಾಕಿ ಫುಲ್ಲು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಫುಲ್ಲು ಚೆಂದ ಮಾಡಿ ಮಿಕ್ಸ್ ಆದಮೇಲೆ 1 ಗಂಟೆ ಅಥವಾ 1-2 ಗಂಟೆ ಆದರೂ ಹಾಗೇ ಇಟ್ಬಿಡ್ಬೇಕು. ಅದು ಸ್ವಲ್ಪ ಬಿಕ್ಕೊಳ್ಳುತ್ತೆ ಅಂತ ಹೇಳ್ತೀವಲ್ಲ, ಸ್ವಲ್ಪ ಗಟ್ಟಿಯಾಗುತ್ತೆ. ಆಮೇಲೆ ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಡ್ಬೋದು. ಅದನ್ನು ಆ ಥರ ರೆಡಿ ಮಾಡಿ ಇಟ್ಟಾದಮೇಲೆ ಈಗ ಹೋಳಿಗೆ ಹಿಟ್ಟು ನಾವು ಹೇಗೆ ನಾದ್ತೀವಲ್ವ, ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಹೋಳಿಗೆ ಹಿಟ್ಟಿನ ಅದಕ್ಕೆ ನಾನು ನಾದಿ ಇಟ್ಕೊಂಡಿದ್ದೆ ಮುಂಚೆನೂ. ಒಂದು ಅರ್ಧ ಗಂಟೆಗೆ ಮುಂಚೆ ಅದನ್ನು ನಾದಿ ಇಟ್ಕೊಳ್ಬೇಕು. ಸ್ವಲ್ಪ ಹೋಳಿಗೆ ಅಂದರೆ ಕಡಲೆಬೇಳೆ ಹೋಳಿಗೆ ನಾವೆಲ್ಲ ಮಾಡ್ತೇವಲ್ಲ, ಅದೇ ರೀತಿ ನಾದಿ ಇಟ್ಕೊಳ್ಬೇಕು. ಈಗ ರೆಡಿ ಆದಮೇಲೆ ನೋಡಿ, ಸ್ವಲ್ಪ ಕನಕ ತೊಗೊಂಡು ಅದಕ್ಕೆ ಇದು ಹೂರಣ ಸ್ವಲ್ಪ ಸ್ವಲ್ಪ ತೆಳುವಾಗಿಯೇ ಇರುತ್ತೆ, ತುಂಬ ಗಟ್ಟಿಯ ಹೂರ್ಣದ ಥರ, ಕಡಲೆಬೇಳೆ ಹೂರ್ಣದ ಥರ ಗಟ್ಟಿಯಾಗಿರೋದಿಲ್ಲ, ಸ್ವಲ್ಪ ಮೆದುವಾಗಿ ಇರುತ್ತೆ. ಆದ್ರೂ ಅದಕ್ಕೆ ಹಾಗೆಯೇ ಈ ಥರ ತುಂಬಿಕೊಳ್ಬೇಕು. ತುಂಬಿಕೊಂಡಾದ್ಮೇಲೆ ಈ ಥರದ್ದು ಶೀಟ್ ಇರುತ್ತೆ, ಹೋಳಿಗೆ ಮಾಡೋ ಶೀಟ್ ಅಥವಾ ಚಪಾತಿ ಹೋಳಿಗೆ ಎಲ್ಲ ಮಾಡ್ತಾರಲ್ವ, ಆ ಥರ ಶೀಟ್ ಇರುತ್ತೆ. ಇಲ್ಲದಿದ್ದರೆ ನೀವು ಎಣ್ಣೆ ಪ್ಯಾಕೆಟ್ ಇರುತ್ತಲ್ವ, ಅದನ್ನು ಎಣ್ಣೆ ಖಾಲಿಯಾಗಿದ್ದು ಪ್ಯಾಕೆಟ್ ಇರುತ್ತಲ್ವ, ಅದಕ್ಕೆ ಕಟ್ ಮಾಡಿಕೊಂಡು ಅದನ್ನು ಕೂಡ ತೊಗೊಳ್ಬೋದು. ಇಲ್ಲಾಂದರೆ ಈ ಥರ ಶೀಟ್ ಇದ್ದರೆ ಶೀಟ್ ತೊಗೊಳ್ಬೋದು. ಇದರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಈ ಥರ ನೀಟಾಗಿ ಲಟ್ಟಿಸ್ಕೊಳ್ಬೇಕು. ನೋಡಿ, ಇದು ಸ್ವಲ್ಪ ದಪ್ಪಾಗಿ ಲಟ್ಟಿಸ್ಕೊಂಡ್ರೂ ಅಡ್ಡ ಇಲ್ಲ, ತೆಳು ಕೂಡ ಆಗುತ್ತೆ. ನೋಡಿ, ಈ ಥರ ಸ್ವಲ್ಪ ತವಾ ಕಾಯ್ಲಿಕ್ಕಿಟ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ಥರ ಹಾಕ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಹೋಳಿಗೆ, ತುಂಬಾ ಟೇಸ್ಟಾಗಿರುತ್ತೆ. ಗೆಣಸಿನ ಹೋಳಿಗೆ ತುಂಬ ಟೇಸ್ಟಾಗಿರುತ್ತೆ. ಹೂರ್ಣದ ಹೋಳಿಗೆಗಿಂತ ಇದು ಗೆಣಸಿನ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಈ ಥರ ಎರಡು ಸೈಡಲ್ಲಿ ನೀಟಾಗಿ ಬೇಯಿಸ್ಕೊಂಡು ತೆಗೆದ್ರೆ ಆಯಿತು. ಎಷ್ಟು ಚೆನ್ನಾಗಿದೆ ಅಲ್ವಾ ಅದು. ಬೇಯುವಷ್ಟರಲ್ಲಿ ಇನ್ನೊಂದು ನಾವು ಹೋಳಿಗೆಯನ್ನು ಈ ಸೈಡಲ್ಲಿ ರೆಡಿ ಮಾಡ್ಕೊಳ್ಬೋದು. ನಾನು ಇನ್ನೊಂದನ್ನು ರೆಡಿ ಮಾಡಿದ್ದೆ, ಈಗ ನೋಡಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಳ್ಬೇಕು. ಇದು ಮೇಲೆ ಸ್ವಲ್ಪ ಹೂರಣ ತೋರುತ್ತಲ್ವ, ಅದಕ್ಕೇನು ಪ್ರಾಬ್ಲಮ್ ಆಗೋದಿಲ್ಲ. ಫಸ್ಟ್ ಟೈಮ್ ಮಾಡುವವರು ಸ್ವಲ್ಪ ಮೈದಾ ಹಿಟ್ಟನ್ನೇ ಜಾಸ್ತಿ ಹಾಕಿ ಮಾಡಿ, ಹರಿಯುವುದಿಲ್ಲ, ಚೆನ್ನಾಗಾಗಿರುತ್ತೆ. ಹೋಳಿಗೆ ಮಾಡಲಿಕ್ಕೆ ಯಾರೆಲ್ಲ ಫೇಮಸ್ ಇರ್ತಾರಲ್ಲ ಅವರು ಗೋಧಿ ಹಿಟ್ಟಿಂದ ಮಾಡಿದರೂ ಕೂಡ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಮೈದಾ ಸ್ವಲ್ಪ ಗೋಧಿ ಎರಡನ್ನೂ ಮಿಕ್ಸ್ ಮಾಡಿ ನಾದ್ಕೊಂಡಿದ್ದೆ ಹಿಟ್ಟನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡಲಿಕ್ಕೇ ತುಂಬಾ ಖುಷಿಯಾಗುತ್ತೆ, ಚೆನ್ನಾಗಿರುತ್ತೆ. ಈಗ ಬರೀ ಕೈಯಲ್ಲಿ ಕೂಡ ನಾವು ತಟ್ಕೊಳ್ಬೋದು. ಈ ಥರ ಲಟ್ಟಣಿಗೆಯಿಂದ ಲಟ್ಟಿಸೋಕ್ಕಿಂತ ಇದು ತುಂಬಾ ಸ್ಮೂತಾಗಿರುತ್ತಲ್ವ. ಹೂರಣ ಈ ಥರ ತುಂಬಿ ಆದಮೇಲೆ ಈ ಥರ ನೋಡಿ ನೀಟಾಗಿ ಸೈಡಿಂದ ಈ ಥರ ಕೈಯಿಂದ ತಟ್ಟಿದ್ರೂ ಆಗುತ್ತೆ, ಲಟ್ಟಿಸ್ಬೇಕಂತ ಏನಿಲ್ಲ. ತುಂಬ ಈ ಥರ ಫುಲ್ಲಾಗಿ ರೌಂಡಾಗಿ ಲಟ್ಟಿಸ್ಕೊಳ್ಬೇಕು. ಕೈಯಿಂದ ಲಟ್ಟಿಸ್ಬಿಟ್ಟು ಬೇಯಿಸ್ಕೊಳ್ಬೋದು. ನಾ ಇನ್ನೊಂದು ರೀತಿಯ ಹೇಗೆ ತುಂಬುವುದಂತ ಕಲಿಸ್ತೀನಿ. ಈ ಥರ ಕೈಯಲ್ಲಿ ಹಿಡಿದು ಕೆಲವ್ರಿಗೆ ತುಂಬಲಿಕ್ಕೆ ಬರುತ್ತೆ, ಇನ್ನು ಕೆಲವ್ರಿಗೆ ಬರೋದಿಲ್ಲ. ಆ ಥರ ತುಂಬೋದು. ಇಲ್ಲದಿದ್ದರೆ ಇದನ್ನು ಸ್ವಲ್ಪ ಕನಕವನ್ನು ಈ ಥರ ದೊಡ್ಡದು ಮಾಡಿಕೊಂಡು ಅದರ ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹೂರಣ ಇಟ್ಬಿಟ್ಟು ಸೈಡಿಂದ ತೆಗೆದು ಈ ಥರ ಮೇಲೆ ಹಾಕಿಬಿಟ್ಟು ಈ ಥರ ಕೂಡ ತುಂಬ್ಕೊಳ್ಬೋದು. ನೀವು ಕೈಯಲ್ಲಿ ಹಿಡಿದು ತುಂಬಲಿಕ್ಕೆ ಆಗೋದಿಲ್ಲ ಅಂತಂದರೆ ಈ ರೀತಿ ಕೂಡ ತುಂಬಿ ರೆಡಿ ಮಾಡ್ಕೊಳ್ಬೋದು. ನೋಡಿ ಈ ಥರ ತುಂಬಿದ್ದೀನಿ ನಾನು. ಈಗ ಸ್ವಲ್ಪ ಶೀಟಿಗೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಕೈಯಿಂದ ತಟ್ಕೊಂಡ್ರೆ ಹೋಳಿಗೆ ರೆಡಿ ಆಗುತ್ತೆ. ಪ್ರತಿಯೊಂದನ್ನು ಹೀಗೇ ಮಾಡಿಕೊಂಡು ತಗೊಳ್ಬೋದು. ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದಿದೆ ಇಲ್ವಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.